ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR ಕಿಚನ್ಗೆ ಸ್ವಾಗತ. ನಾವಿವತ್ತು ಕ್ರಿಸ್ಪಿಯಾದಂಥ ಕಾಂದಾ ಬಜ್ಜಿಯನ್ನು ಯಾವ ರೀತಿ ಮಾಡೋದಂತೀಗ ನೋಡೋಣ ಬರ್ರಿ. ಈಗ ಕಾಂದಾ ಬಜ್ಜಿ ಮಾಡೋಕೆ ಫಸ್ಟ್ ಒಂದು 5 ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿ ತೊಗೊಂಡೀನಿ. ಈ ರೀತಿ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಕಾಂದಾ ಬಜ್ಜಿ ಒಳಗೆ ಮೇನ್ ಉಳ್ಳಾಗಡ್ಡಿ ಕಟ್ಟಿಂಗ್ ಇದು ಇಂಪಾರ್ಟೆಂಟ್ ಇರ್ತೈತಿ. ಉಳ್ಳಾಗಡ್ಡಿನ ಈ ರೀತಿ ಎರಡು ಭಾಗ ಮಾಡಿಕೊಂಡು ಈ ರೀತಿ ಕಟ್ ಮಾಡಿದ್ರೆ ಟೇಸ್ಟು ಸರಿಯಾಗಿ ಬರೋಂಗಿಲ್ಲ ಕಾಂದಾ ಬಜ್ಜಿದು. ಯಾವಾಗಲೂ ಕಾಂದಾ ಬಜ್ಜಿ ಮಾಡ್ಬೇಕಂದ್ರೆ ನಾವು ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೋಬೇಕು ಅದನ್ನು. ಆಮೇಲೆ ಸ್ಲೈಸಸ್ ಸೈಜಸ್ನು ಈ ಕಾಯಿನ್ ಇರ್ತೈತಲ್ಲ ಅಷ್ಟು ಥಿಕ್ನೆಸ್ ಬರಬೇಕು ಅದರದ್ದು. ಭಾಳ ದಪ್ಪನೂ ಹೆಚ್ಕೋಬಾರ್ದು, ಭಾಳ ತೆಳಗನೂ ಹೆಚ್ಕೋಬಾರ್ದು. ಈ ರೀತಿಯಾಗಿ ಥಿಕ್ನೆಸ್ ಬರುವಂಗೆ ಹೆಚ್ಕೋಬೇಕು ಉಳ್ಳಾಗಡ್ಡಿನ. ಈ ರೀತಿಯಾಗಿ ಉಳ್ಳಾಗಡ್ಡಿನ ಅಡ್ಡದಾಗಿ ಕಟ್ ಮಾಡ್ಕೋಬೇಕು, ಹಿಂಗೆ ಉದ್ದು ಕಟ್ ಮಾಡ್ಕೋಬಾರ್ದು. ಅಂದ್ರೆ ಕಾಂದಾ ಬಜ್ಜಿ ಟೇಸ್ಟಾಗಿ ಬರ್ತದೆ. ಈ ರೀತಿಯಾಗಿ ಪೂರ್ತಿ ಹೆಚ್ಕೊಂಡ್ಮೇಲೆ ಕೈಲೇ ಬಿಡಿಸಿ ಎಳೆ ಎಳೆಯಾಗಿ ಬರಬೇಕು ಇದು ಉಳ್ಳಾಗಡ್ಡಿ. ಆ ರೀತಿ ಮಾಡಿ ಒಂದು ಬೌಲಿಗೆ ಹಾಕೋಬೇಕು. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಖಾರಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಜೀರಿಗೆ, ಆಮೇಲೆ ಅಜ್ವಾನ, ಓಮ್ ಕಾಳು ಅಂತಿರಲ್ಲ ಅದು, ಅದನ್ನ ಸ್ವಲ್ಪ ಕೈ ಒಳಗೆ ಈ ರೀತಿ ತಿಕ್ಕ ಹಾಕ್ಬೇಕು. ಒಂದು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ. ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಈ ರೀತಿಯಾಗಿ ಫಸ್ಟ್ ಉಳ್ಳಾಗಡ್ಡಿನ ಮಸಾಲೆ ಅಷ್ಟೇ ಇದನ್ನು ಈ ರೀತಿಯಾಗಿ ಕಲಿಸ್ಕೋಬೇಕು. ಅಂದ್ರೆ ಅದ್ರೊಳಗೆ ಉಪ್ಪು, ಸಕ್ಕರೆ, ಖಾರ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಅದು ನೀರಿನ ಅಂಶ ಬಿಡ್ತೈತೆ ಉಳ್ಳಾಗಡ್ಡಿ. ಒಂದು 10 ನಿಮಿಷ ಈ ರೀತಿ ಕಲಿಸಿಟ್ಬಿಟ್ರೆ ಅದು ನೀರಿನ ಅಂಶ ಏನು ಬಿಡ್ತೈತಲ್ಲ, ಆ ನೀರಿನ ಅಂಶಕ್ಕೆ ನಾವು ಹಿಟ್ಟು ಕಲಿಸ್ಕೋಬೇಕು. ಈ ರೀತಿ ಕಲಿಸಿ ಒಂದು 10 ನಿಮಿಷ ಬಿಡೋಣ ಇದನ್ನು. ಈಗ ಒಂದು 10 ನಿಮಿಷ ಆದಮೇಲೆ ನೋಡ್ರಿ, ಈ ರೀತಿ ನೀರಿನ ಅಂಶ ಬಿಡ್ತೈತೆ ಇದು ಉಳ್ಳಾಗಡ್ಡಿದು ಉಪ್ಪು ಹಾಕಿದ್ದಕ್ಕೆ. ಈಗ ಇದು ಹಿಟ್ಟು ಎಷ್ಟು ಹಿಡಿತೈತಲ್ಲ ಕಡಲೆ ಹಿಟ್ಟು, ಅದನ್ನು ನೋಡಿಕೊಂಡು ಕಡಲೆ ಹಿಟ್ಟನ್ನ ಕಲಿಸ್ಕೋಬೇಕು. ಇದಕ್ಕೆ ಬೇಕಂದ್ರೆ ಸ್ವಲ್ಪ ನೀರು ಬೇಕಂದ್ರೆ ಒಂದು ಸ್ಪೂನ್ಲೆ ಅಳತೆ ನೋಡ್ಕೊಂಡು ಒಮ್ಮೆ ನೀರು ಹಾಕೋಬಾರ್ದು, ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಗಟ್ಟಿಯಂಗೆ ಕಲಿಸ್ಕೋಬೇಕು. ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ನಾನಿಲ್ಲಿ ಕ್ರಿಸ್ಪಿನೆಸ್ಸಿಗೆ. ಹಿಟ್ಟು ಎಷ್ಟು ಹಿಡಿತೈತಲ್ಲ ನೋಡ್ಕೊಂಡು ನೋಡಿಕೊಂಡು ಹಾಕೋಬೇಕು. ಆಮೇಲೆ ನೀರು ಬೇಕಂದ್ರೆ ಸ್ವಲ್ಪ ಸ್ವಲ್ಪ ನೀವು ಈ ರೀತಿ ಚಿಮ್ಕ್ ಹಾಕ್ಕೊಂಡು ಕಲಿಸ್ಕೋಬೇಕು, ಒಮ್ಮೆ ನೀರು ಹಾಕೋಬೇಡ್ರಿ.
ಇಷ್ಟು ಅಳತಿ ಬರ್ಬೇಕು ನೋಡಿ, ಈ ರೀತಿಯಾಗಿ ಕಲ್ಸ್ಕೋಬೇಕು ಇದನ್ನು. ನಾನಿಲ್ಲಿ ಸೋಡಾ ಹಾಕ್ಕೊಂಡಿಲ್ಲ, ಬೇಕಾದ್ರೆ ಸ್ವಲ್ಪ ನೀವು ಸೋಡಾನ ಹಾಕೋಬೋದು. ಈ ಕಾಂದ ಬಜ್ಜಿಗೆ ಸೋಡಾ ಅವಶ್ಯಕತೆ ಬೀಳೋದಿಲ್ಲ, ಹಾಗೇನೆ ಗಟ್ಟಿ ಅನ್ಸಾಕತ್ರ ನಿಮ್ಗೆ ಸ್ವಲ್ಪ ಸೋಡಾ ಹಾಕೋಬೋದು. ಈಗ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ಮುಂಚೆನ, ಎಣ್ಣೆ ಕಾದೈತಿ. ಈಗ ನೆಕ್ಸ್ಟ್ ಈ ರೀತಿ ಬಜ್ಜಿನ ಬಿಟ್ಕೋಬೇಕು. ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಕರ್ಕೋಬೇಕು. ಕ್ರಿಸ್ಪಿ ಆದಂಥ ಕಾಂದಾ ಬಜ್ಜಿ ರೆಡಿ ಆಗೈತಿ. ಈ ರೀತಿಯಾಗಿ ಒಮ್ಮೆ ನೀವು ಕಾಂದಾ ಬಜ್ಜಿನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.